ಸ್ನೇಹಿತರೆ ನಮಸ್ಕಾರ, Ritam Kannada ಕ್ಕೆ ಪ್ರೀತಿಯ ಸ್ವಾಗತ. ಇದು ಇವತ್ತಿನ ಎಕ್ಸ್ಪ್ಲೈನರ್. Bangladesh ದ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡ್ತಾ ಇದ್ದಾಗ ಕೆಲವೊಂದು ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಮೂಡಲಿಕ್ಕೆ ಪ್ರಾರಂಭ ಆಗುತ್ತದೆ. ಆ ದೇಶದ ಪ್ರಧಾನಮಂತ್ರಿ ಆಗಿದ್ದಂತಹ Sheikh Hasina ಅವರನ್ನ ಉಟ್ಟ ಬಟ್ಟೆಯಲ್ಲಿ ಆ ದೇಶದ ಜನರು ಆ ದೇಶವನ್ನ ಬಿಟ್ಟು ಹೋಗುವ ಹಾಗೆ ಮಾಡಿದರು. ನಂತರದಲ್ಲಿ ಪ್ರಧಾನಿ ನಿವಾಸಕ್ಕೆ ತೆರಳಿ ಅಲ್ಲಿನ ಐಷಾರಾಮಿ ವಸ್ತುಗಳನ್ನೆಲ್ಲ ನಾಶ ಮಾಡಿ ಅಲ್ಲಿದ್ದಂಥ ಎಲ್ಲವನ್ನು ದೋಚಿಕೊಂಡು, ಈವನ್ ಅವರ ಬಟ್ಟೆಯನ್ನು ಸಹಿತ ದೋಚಿಕೊಂಡು ಹೋಗುವಂತಹ ಪ್ರಯತ್ನವನ್ನ ಮಾಡಿದರು. ಈ ಬಗ್ಗೆ ಇರುವಂತಹ ವಿಡಿಯೋವನ್ನ ನಾವೆಲ್ಲರೂ ಕೂಡ ನೋಡಿಯೇ ಇರ್ತೇವೆ. ಅದರ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಥವಾ ಪತ್ರಿಕೆಗಳಲ್ಲಿ ಈ ಬಗ್ಗೆ ನಾವು ತಿಳಿದುಕೊಂಡಿರ್ತೇವೆ. ಸ್ನೇಹಿತರೆ, ಭಾರತ ವಿಭಜನೆಗೊಂಡು Pakistan ಆದಾಗ ಪೂರ್ವದಲ್ಲಿದ್ದ ಬಂಗಾಳದ ಒಂದು ಭಾಗ ಕೂಡ Pakistan ದ ಜೊತೆಗೆ ಸೇರಿತು. ಅದಕ್ಕೆ ಪೂರ್ವ Pakistan ಅಂತ ಹೆಸರಿದ್ರು ಕೂಡ ಆಡಳಿತ ಎಲ್ಲವೂ ಕೂಡ ಪಶ್ಚಿಮ Pakistan, ಅಂದ್ರೆ ಇವತ್ತಿನ Pakistan ಏನಿದೆ ಅಲ್ಲಿಯೇ ನಡೀತಾ ಇತ್ತು. ಯಾವಾಗ ಭಾಷೆಯ ವಿಚಾರದಲ್ಲಿ ಮತ್ತು ಆರ್ಥಿಕ ದೃಷ್ಟಿಯ ವಿಚಾರದಲ್ಲಿ ಎರಡೂ ದೇಶಗಳ ನಡುವೆ, ಅಂದ್ರೆ ಪೂರ್ವ Pakistan ಮತ್ತು ಪಶ್ಚಿಮ Pakistan ವನ್ನ ಎರಡೂ ದೇಶಗಳ ನಡುವೆ ಒಂದು ಭಿನ್ನತೆ ಎದುರಾಯಿತು, ಆಗ ಪೂರ್ವ Pakistan ದ ನಾಯಕ ಮುಜಿಬುರ್ ರೆಹಮಾನ್ ನೇತೃತ್ವದಲ್ಲಿ ಪ್ರತ್ಯೇಕ ದೇಶದ ಹೋರಾಟ ನಡೆಯಿತು. ಕೊನೆಗೆ ಭಾರತವು ಪೂರ್ವ Pakistan ದ ಪರ ನಿಂತು Pakistan ದ ಜೊತೆಗೆ ಸೆಣಸಾಡಿ Pakistan ವು ಸೋಲಲ್ಪಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪೂರ್ವ Pakistan ಸ್ವತಂತ್ರಗೊಂಡು Bangladesh ಅಂತ ಹೇಳಿ ಮರುನಾಮಕರಣಗೊಂಡು ಪ್ರತ್ಯೇಕವಾದಂತಹ ರಾಷ್ಟ್ರವಾಗಿ ನಿರ್ಮಾಣ ಆಯಿತು. ಸ್ವತಂತ್ರ Bangladesh ದ ಮೊದಲ ಪ್ರಧಾನಮಂತ್ರಿಯಾಗಿ ಪ್ರತ್ಯೇಕ ದೇಶ ಹೋರಾಟದ ಮುಂಚೂಣಿಯಲ್ಲಿದ್ದ ನಾಯಕರಾಗಿದ್ದಂತಹ ಮುಜಿಬುರ್ ರೆಹಮಾನ್ ಆಯ್ಕೆಯಾದರು. ಅವರ ನಂತರ ಆಡಳಿತಕ್ಕೆ ಬಂದ ಅವರ ಮಗಳು Sheikh Hasina Bangladesh ವನ್ನ ಅಭಿವೃದ್ಧಿ ಹೊಂದುತ್ತಿರುವ ದೇಶದ ಸಾಲಿಗೆ ಕೊಂಡೊಯ್ದರು. ಮುಖ್ಯವಾಗಿ ಬಟ್ಟೆಗಳ ಉತ್ಪಾದನೆಯಲ್ಲಿ Bangladesh ತನ್ನದೇ ಆದಂತಹ ಸ್ವಾವಲಂಬನೆಯನ್ನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಹೀಗೆ ಅಭಿವೃದ್ಧಿಯತ್ತ ಸಾಗ್ತಾ ಇದ್ದಂತಹ Bangladesh ದ ಬೆಳವಣಿಗೆ ಅಲ್ಲಿನ ಜಮಾತೆ ಇಸ್ಲಾಮಿ ಮುಖಂಡರ ಕಣ್ಣಿಗೆ ಕುಕ್ಕುತ್ತಾ ಇತ್ತು. ಹೀಗೆ ಸಾಗ್ತಾ ಇದ್ರೆ Bangladesh ಇಸ್ಲಾಮಿಕ್ ಹಿಡಿತದಿಂದ ಕೈ ತಪ್ಪಿ ಹೋಗ್ತದೆ ಅನ್ನುವಂಥ ಭಯ ಅವರನ್ನ ಕಾಡ್ಲಿಕ್ಕೆ ಪ್ರಾರಂಭ ಆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಅಭೂತಪೂರ್ವವಾದಂತಹ ಬಹುಮತದಿಂದ ಗೆದ್ದು ಅಧಿಕಾರಕ್ಕೆ ಬಂದಂತಹ Sheikh Hasina ಸಂವಿಧಾನಕ್ಕೆ ತಿದ್ದುಪಡಿ ತಂದು ಜಾತ್ಯತೀತ ಮತ್ತು ಸಮಾಜವಾದ ಎಂಬ ಅಂಶಗಳನ್ನ ಸಂವಿಧಾನದ ಮೂಲ ತತ್ವಗಳಾಗಿ ಸೇರ್ಪಡೆಯನ್ನ ಮಾಡಿದರು. ಇದರಿಂದ ಇನ್ನಷ್ಟು ಕುಪಿತರಾದಂತಹ ಜಮಾತೆ ಇಸ್ಲಾಮಿ ಮುಖಂಡರು ದೇಶದಲ್ಲಿನ ಮುಸ್ಲಿಮರನ್ನು ಸರ್ಕಾರದ ವಿರುದ್ಧ ಎತ್ತಿಕಟ್ಟುವಂತಹ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಮೊದಲು ಪಾರದರ್ಶಕ ಮತದಾನ ಆಗಿಲ್ಲ ಅಂತ ಹೇಳಿ ಪ್ರತಿಭಟನೆ ಮಾಡಿದ್ರು. ನಂತರದಲ್ಲಿ ಅದು ಅಷ್ಟೇನೋ ಯಶಸ್ವಿ ಆಗದ ಕಾರಣಕ್ಕಾಗಿ ಉದ್ಯೋಗದಲ್ಲಿ ತಂದಿದ್ದ ಮೀಸಲಾತಿಯ ವಿರುದ್ಧ ದೇಶದ ಯುವ ಜನತೆಯನ್ನ ಎತ್ತಿ ಕಟ್ಟಲಾಯಿತು. ಪ್ರತಿಭಟನೆಗಳು ಹಿಂಸಾಚಾರಕ್ಕೆ ತಿರುಗಿತ್ತು. ಕೊನೆಗೆ ಪ್ರಧಾನಿ Sheikh Hasina ಅವರೇ ದೇಶವನ್ನ ತೊರೆಯುವ ಸನ್ನಿವೇಶ ಕೂಡ ಎದುರಾಯಿತು. ಇದರ ಹಿಂದೆ ಅಮೆರಿಕದ ಡೀಪ್ ಸ್ಟೇಟ್ ಮತ್ತು ಚೈನಾದ ಕೈವಾಡ ಇದೆ ಅಂತ ಹೇಳಿ ಬಹುತೇಕ ವಿದೇಶಾಂಗ ತಜ್ಞರ ಅಭಿಪ್ರಾಯ ಇದೆ. ಆದ್ರೆ ಇದರ ಹಿಂದೆ ಕೆಲಸ ಮಾಡಿದ್ದು ಮಾತ್ರ ಅಲ್ಲಿನ ಜಮಾತೆ ಇಸ್ಲಾಮಿ ಸಂಘಟನೆ. ಕೊನೆಗೆ ಸೇನೆ ಸರ್ಕಾರವನ್ನ ವಶಕ್ಕೆ ಪಡೆಯಿತಾದ್ರೂ ಅದಕ್ಕೆ ಜಮಾತೆ ಇಸ್ಲಾಮಿ ಸೂಚಿಸಿದಂತಹ muhammad yunus ಎಂಬ ವ್ಯಕ್ತಿಯನ್ನ ಮಧ್ಯಂತರ ಸರ್ಕಾರದ ಸಲಹೆಗಾರನನ್ನಾಗಿ ನೇಮಿಸಲಾಯಿತು. Sheikh Hasina ದೇಶ ತೊರೆದ ಕೂಡಲೇ ಪ್ರತಿಭಟನೆಕಾರ ಮುಸಲ್ಮಾನರು ಪ್ರಧಾನಿ ನಿವಾಸವನ್ನ ದೋಚಿದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಯಾರು ತಮಗಾಗಿ ಸ್ವತಂತ್ರವನ್ನ ತಂದುಕೊಟ್ರು, ಪ್ರತ್ಯೇಕವಾದಂತಹ Bangladesh ವನ್ನ ರಚನೆ ಮಾಡಿದ್ರು, ಆ ದೇಶದ ರಚನೆಗೆ ಕಾರಣರಾಗಿದ್ರು, ಅವರ ಪ್ರತಿಮೆಯನ್ನು ಕೂಡ ಧ್ವಂಸ ಮಾಡಲಾಯಿತು. ಇದನ್ನೆಲ್ಲ ನೋಡ್ತಾ ಇದ್ರೆ ಅಂತಹ ಕೃತಜ್ಞ ಜನರು ಎಲ್ಲಿಯೂ ಇರ್ಲಿಕ್ಕಿಲ್ಲ ಅಂತ ಹೇಳಿ ಯಾರಿಗಾದ್ರೂ ಮನಸ್ಸಿನಲ್ಲಿ ಬರದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದೇ ಅವರ ಸಹಜ ಮನಸ್ಥಿತಿ ಆಗಿದ್ರೆ ಯಾರೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Sheikh Hasina ಪ್ರಧಾನಿಯಾಗಿದ್ದಾಗ ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳು ಒಂದಷ್ಟು ನೆಮ್ಮದಿಯಿಂದ ಜೀವನವನ್ನ ನಡೆಸ್ತಾ ಇದ್ರು. ಯಾವಾಗ ಆಕೆ ದೇಶ ತೊರೆದರೋ ಹಿಂದೂಗಳ ಮೇಲಿನ ದಾಳಿ ಕೂಡ ಶುರುವಾಯಿತು. ದೇವಸ್ಥಾನಗಳ ಮೇಲೆ ದಾಳಿ ಮಾಡಲಾಯಿತು. ಅಲ್ಲಿನ ಹಿಂದೂಗಳು ನಮ್ಮ ರಕ್ಷಣೆಯನ್ನ ನಾವೇ ಮಾಡಬೇಕು ಅಂತ ಹೇಳಿ ಮೈ ಕೊಡವಿ ನಿಂತ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂದು ಸಹಸ್ರಾರು ಹಿಂದೂಗಳು ಸೇರಿ ಢಾಕಾದಲ್ಲಿ ಪ್ರತಿಭಟನೆಯನ್ನು ಕೂಡ ನಡೆಸುವಂತಹ ಮಟ್ಟಿಗೆ ಅಲ್ಲಿನ ಪರಿಸ್ಥಿತಿ ಬಿಗಡಾಯಿಸಿಬಿಟ್ಟಿತ್ತು. ಈಗ Sheikh Hasina ಸಂವಿಧಾನಕ್ಕೆ ತಂದಿದ್ದಂತಹ ತಿದ್ದುಪಡಿಗಳನ್ನ muhammad yunus ನೇತೃತ್ವದ ಮಧ್ಯಂತರ ಸರ್ಕಾರ ಬದಲಾಯಿಸಲಿಕ್ಕೆ ಹೊರಟಿದೆ. ಸಂವಿಧಾನದ ಮೂಲ ತತ್ವವಾಗಿದ್ದಂತಹ ಜಾತ್ಯತೀತ ಮತ್ತು ಸಮಾಜವಾದ ಪದವನ್ನ ತೆಗೆದುಹಾಕಿ ಇಸ್ಲಾಮಿಕ್ ರಾಷ್ಟ್ರ ಎಂದು ಘೋಷಣೆ ಮಾಡಲಿಕ್ಕೆ ಸಜ್ಜಾಗಿದೆ. Sheikh Hasina ಸರ್ಕಾರ ಮುಜಿಬುರ್ ರೆಹಮಾನ್ ಅವರನ್ನ Bangladesh ದ ರಾಷ್ಟ್ರಪಿತ ಅಂತ ಹೇಳಿ ಘೋಷಣೆ ಮಾಡಿದ್ರು. ಆದ್ರೆ ಅದನ್ನೂ ಕೂಡ ತೆಗೆದುಹಾಕಿ ಸಂಪೂರ್ಣ ಶರಿಯಾ ಕಾನೂನಿನ ಪ್ರಕಾರವೇ ಸರ್ಕಾರ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಕೋರ್ಟಿಗೆ ಮನವಿಯನ್ನು ಕೂಡ ಆ ದೇಶದ ಸರ್ಕಾರ ಈಗ ನೀಡಿದೆ. ಇದನ್ನೆಲ್ಲ ನೋಡ್ತಾ ಹೋದಾಗ Bangladesh ಮತ್ತೆ Pakistan ದ ಜೊತೆಗೆ ವಿಲೀನ ಆಗುವಂತಹ ಎಲ್ಲ ಲಕ್ಷಣಗಳು ಎದ್ದು ಕಾಣ್ತಾ ಇದೆ. Pakistan ಕೂಡ ಸ್ವತಂತ್ರಗೊಂಡಾಗ ಜಾತ್ಯತೀತ ರಾಷ್ಟ್ರ ಅಂತಲೇ ಘೋಷಿಸಿಕೊಂಡಿತ್ತು. ಆದ್ರೆ ಅನಂತರ ಜಾತ್ಯತೀತ ಎಂಬ ಪದವನ್ನ ತೆಗೆದುಹಾಕಿ ಸಂಪೂರ್ಣ ಇಸ್ಲಾಮಿಕ್ ರಾಷ್ಟ್ರ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಭಾರತ ಇವೆಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಗಮನಿಸಲೇಬೇಕು ಸ್ನೇಹಿತರೆ. ಅಭಿವೃದ್ಧಿಗಿಂತ ಶರಿಯಾ ಕಾನೂನೇ ಬೇಕು ಅಂತ ಹೇಳುವವರ ಸಂಖ್ಯೆ ಭಾರತದಲ್ಲಿ ಏನೂ ಕಡಿಮೆ ಇಲ್ಲ. ಒಂದಷ್ಟು ಬಲ ತಮ್ಮ ಕೈಗೆ ಸಿಗುವ ತನಕ ಮಾತ್ರ ಸಂವಿಧಾನ, ಜಾತ್ಯತೀತ ಎಂಬೆಲ್ಲ ಪದಗಳನ್ನ ಸಾಮಾನ್ಯ ಅಂಗಡಿಯಲ್ಲಿ ಸಿಗುವ ಹಾಗೆ ತೆಗೆದುಕೊಂಡು ಬಂದು ಉಪಯೋಗ ಮಾಡ್ತಾರೆ. ಸ್ವಲ್ಪ ಬಲ ಬಂದ ತಕ್ಷಣ ಶರಿಯಾ ಕಾನೂನೇ ಮೇಲು ಅಂತ ಹೇಳುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ನಮಗೆ ಬೇಕಾಗಿ ಇಲ್ಲ. ವಿಪರ್ಯಾಸ ಅಂತ ಹೇಳಿದ್ರೆ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಯಾವುದೇ ಚರ್ಚೆ ಇಲ್ಲದೆ ಆ ಎರಡು ಪದಗಳನ್ನು, ಅಂದ್ರೆ ಜಾತ್ಯತೀತ ಮತ್ತು ಸಮಾಜವಾದ ಅನ್ನುವಂಥ ಎರಡು ಪದಗಳನ್ನು ಮೂಲ ಪೀಠಿಕೆಯಲ್ಲಿ, ಭಾರತ ಸಂವಿಧಾನದ ಪೀಠಿಕೆಯಲ್ಲಿ ಸೇರಿಸಲಾಯಿತು. ತೊಂಬತ್ತು ಪರ್ಸೆಂಟ್ ಮುಸ್ಲಿಮರನ್ನು ಹೊಂದಿರುವಂತಹ Bangladesh ಇಸ್ಲಾಮಿಕ್ ದೇಶ ಆಗುತ್ತದೆ. ಎಂಬತ್ತು ಪರ್ಸೆಂಟ್ ಹಿಂದೂಗಳನ್ನು ಹೊಂದಿರುವಂತಹ ಭಾರತ ಜಾತ್ಯತೀತ ದೇಶವಾಗಿಯೇ ಉಳಿತದೆ. ಇದು ದೇಶವಾಸಿಗಳು ಎಲ್ಲರೂ ಕೂಡ ಚಿಂತಿಸಬೇಕಾದಂತಹ ವಿಚಾರ. ಸ್ನೇಹಿತರೆ, ಭಾರತ ಏನು ಮುಂದೆ ಹಿಂದೂ ರಾಷ್ಟ್ರವೋ ಇಸ್ಲಾಮಿಕ್ ರಾಷ್ಟ್ರವೋ ಆಗುತ್ತದೋ ಇಲ್ಲೋ ಅನ್ನುವಂಥದ್ದು ಚರ್ಚೆಯ ವಿಷಯ ಅಲ್ಲ. ಆದರೆ ನೆನಪಿಟ್ಟುಕೊಳ್ಳಿ, ಎಲ್ಲಿಯ ತನಕ ಭಾರತದಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿ ಇರ್ತಾರೋ ಅಲ್ಲಿಯ ತನಕ ಭಾರತ ಜಾತ್ಯತೀತ ರಾಷ್ಟ್ರವಾಗಿ ಉಳಿತದೆ. ತದನಂತರ ಏನು ಅನ್ನುವುದು ಇವತ್ತು ಜಗತ್ತಿನ ರಾಜಕಾರಣವನ್ನ, ಜಗತ್ತಿನಲ್ಲಿ ನಡೀತಾ ಇರುವಂತಹ ಬೇರೆ ಬೇರೆ ಸಂಗತಿಗಳನ್ನ ನೋಡಿದಾಗ ನಮ್ಮ ಮುಂದೆ ಮೂಡುವಂತಹ ಅತೀ ದೊಡ್ಡದಾದಂತಹ ಪ್ರಶ್ನೆ. ಇದಿಷ್ಟನ್ನು ನಾವು ನೆನಪಿಟ್ಟುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶಕ್ಕಾದಂತಹ ಸ್ಥಿತಿ ನಮಗೆ ಬರುವುದು ಏನು ಬಹಳ ದೂರದ ಮಾತು ಅಲ್ಲ ಅನ್ನುವಂಥದ್ದನ್ನು ನಾವು ಗಮನದಲ್ಲಿಟ್ಟುಕೊಳ್ಬೇಕು ಸ್ನೇಹಿತರೆ. ಇದಿಷ್ಟು ಈ ಹೊತ್ತಿನ ವಿಶೇಷ. ಮುಂದೆ ಇನ್ನೊಂದು ವಿಶೇಷವಾದಂತಹ ಸುದ್ದಿಯ ಜೊತೆಗೆ, ವಿಶೇಷವಾದಂತಹ ವಿವರಣೆಯ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.